Hi hello, welcome back to my channel friends. ನಾನು ಇವತ್ತೊಂದು ವಿಡಿಯೋದಲ್ಲಿ ನಿಮಗೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಇದ್ದೀನಿ. ನಾನು ಯೂಟ್ಯೂಬ್ ಜರ್ನಿ ಅಂತ ಸ್ಟಾರ್ಟ್ ಮಾಡಿ 2.25 ವರ್ಷ ಆಯಿತು. ಹಾಗೆ ನನ್ನ ಒಂದು ಟೈಲರಿಂಗ್ ಜರ್ನಿಯಲ್ಲಿ ಯಾಸ್ಮಿನ್ ಅನ್ನೋ ಒಂದು ಹುಡುಗಿ ಬಂದು ಸಹಿತ ಒಂದು 2 ವರ್ಷ ಆಗಿರ್ಬೋದು. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 2-3 ತಿಂಗಳಿಗೆ ಯಾಸ್ಮಿನು ನನ್ನ ಹತ್ರ ಕೆಲಸಕ್ಕೆ ಸೇರ್ಕೊಂಡಿರೋದು. ಅದಕ್ಕಿಂತ ಮುಂಚೆ ತುಂಬ ಜನ ಹೆಣ್ಮಕ್ಳು ನನ್ನ ಹತ್ರ ಕೆಲಸ ಮಾಡಿದ್ದಾರೆ. ನಾನು ಸಹ ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಟೈಲರಿಂಗಲ್ಲಿ. ಇದು ಈಗೂ ಸಹ ಅವ್ರ ಮದುವೆ ಆಗಿ ಹೋದ್ಮೇಲೂ ಸಹಿತ ಅವರ ಗಂಡನ ಮನೇಲಿ ಟೈಲರಿಂಗ್ ಮಾಡ್ತಾ ಇದ್ದಾರೆ. ಆದರೆ ಅದರಲ್ಲಿ ಎಕ್ಸಾಂಪಲ್ ಅಂದರೆ ತುಂಬ ಜನ ಇದ್ದಾರೆ. ಅದರಲ್ಲಿ ನಾನು ನನ್ನ ತಂಗಿನೂ ಅನ್ಬೋದು. ನನ್ನ ತಂಗಿನೂ ನನ್ನ ಜೊತೆಗೆ ಟೈಲರಿಂಗ್ ಮಾಡ್ತಾಯಿದ್ಲು. ಅವಳು ಓನ್ ಶಾಪ್ ಮಾಡಿ ನೆಕ್ಸ್ಟು ಈಗ ಮದುವೆ ಆದಮೇಲೆ ಮನೆಯಲ್ಲೇ ಟೈಲರಿಂಗ್ ಮಾಡ್ತಾಳೆ. ನಿಮಗೆ ಕೆಲವೊಂದು ವೀಡಿಯೋದಲ್ಲಿ ಅವಳ ಬಗ್ಗೆನೂ ಸಹ ಹೇಳಿದ್ದೀನಿ. ನೆಕ್ಸ್ಟು ನಾನು ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಹೆಣ್ಮಕ್ಳಿಗೂ ಸಹಿತ ನಾನು ಟೈಲರಿಂಗ್ ಕಲಿಸಿದ್ದೀನಿ ಅಂತಲೇ ಹೇಳ್ಬೋದು. ಆದರೆ ಮನೆಯಲ್ಲಿ ಕಲಿಸೋದಕ್ಕೆ ಅಷ್ಟೊಂದು ಸಾಧ್ಯವಾಗಿಲ್ಲದ ಕಾರಣ ನಾನು ಟೈಲರಿಂಗ್ ಕ್ಲಾಸ್ ಮಾಡೋದನ್ನು ಬಿಟ್ಟು ಯೂಟ್ಯೂಬ್ ಚಾನಲೇ ರನ್ ಮಾಡ್ಕೊತಾ ಬಂದೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಪ್ರತಿಯೊಂದು ವಿಷಯನೂ ಹಂಚ್ಕೊಳ್ತಾ ಬಂದಿದ್ದೀನಿ. ಹಾಗೆ ಇವತ್ತೊಂದು ವಿಷಯ ಹಂಚ್ಕೋಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ಕರೆಕ್ಟೋ ಇಲ್ಲೋ ನಂಗೆ ಗೊತ್ತಿಲ್ಲ. ಯಾಕಂದರೆ ಯಾಕೋ ನಾನು ಹೇಳಿಲ್ಲ ನನ್ನ ವ್ಯೂವರ್ಸಿಗೆ, ಸಬ್ಸ್ಕ್ರೈಬರಿಗೆ ಹೇಳಿಲ್ಲ ಅಂತ. ಹೇಗಂದರೆ ನಾನೊಂದು ವೀಡಿಯೋ ಹಾಕ್ತೆ ಅಂತ ಅಂದರೆ ನನ್ನ ಜೊತೆಗೆ ಯಾಸ್ಮಿನ್ನು ಕೇಳ್ತೀರಾ ನೀವು. ನಾನೇನು ಯಾಸ್ಮಿನ್ ನನ್ನ ವೀಡಿಯೋದಲ್ಲಿ ಜಾಸ್ತಿ ತೋರಿಸ್ತಿಲ್ದ್ರು ನಾನು ಅವಳ ಹೆಸರನ್ನು ಹೇಳ್ತಾ ಇರ್ತೀನಿ. ಹಾಗಾಗಿ ತುಂಬ ಜನ ನನಗೆ ಕಮೆಂಟ್ ಮಾಡುವಾಗ ಯಾಸ್ಮಿನ್ ಹೆಸರನ್ನು ಕೇಳ್ತಾರೆ. ಹಾಗೇನೆ ನನಗೆ ಸಪೋರ್ಟ್ ಮಾಡೋ ರೀತಿ ಯಾಸ್ಮಿನಿಗೂ ಸಹ ಸಪೋರ್ಟ್ ಮಾಡ್ತಾರೆ. ಆದರೆ ಇವತ್ತಿಲ್ಲಿ ಆಗಿರೋದು ನೋಡ್ತಾ ಇರ್ಬೋದು, ನಾವು 3 ಜನ ಕೆಲಸ ಮಾಡ್ತಾಯಿದ್ದೀವಿ. ಅಂದರೆ 3 ಜನ ನಾವು ಸ್ಟಿಚ್ ಮಾಡ್ತೀವಿ. ಇವರು ಬ್ಲೌಸನ್ನು ಸ್ಟಿಚ್ ಮಾಡಿಕೊಂಡು ಹಾಗೆ ನಂಗೊಂದು ಸ್ವಲ್ಪ ಅರ್ಜೆಂಟು ಹುಕ್ಸ್ ಹಾಕೋಕ್ಕಿತ್ತು, ಹುಕ್ಸ್ ಹಾಕಿ ಕೊಡ್ತಾ ಇದ್ದಾರೆ. ಅವರು ಸ್ಟಿಚ್ ಮಾಡೋ ಮಿಷನು ಎದುರುಗಡೆ ರೂಮಲ್ಲಿದೆ. ಈ ಹಾಲಲ್ಲಿ 2 ಮಿಷನ್ ಹಿಡಿಯುತ್ತೆ. ಜಾಸ್ತಿ ಮಿಷನ್ ಅಂದರೆ ಆಗಲ್ಲ ಅಲ್ವಾ, ನಮಗೂ ಕಷ್ಟ ಆಗುತ್ತೆ ಕಟ್ಟಿಂಗು ಸ್ಟಿಚಿಂಗು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವ್ರ ಹೆಸರು ಬಂದು ಉಷಾ ಅಂದ್ಬಿಟ್ಟು ಅವರು ಎದುರುಗಡೆ ರೂಮಲ್ಲಿ ಸ್ಟಿಚ್ ಮಾಡ್ತಾರೆ. ಹಾಗೆ ಬಂದುಬಿಟ್ಟು ನಾವು ನೋಡಿ ಇಲ್ಲಿ ಸ್ಟಿಚ್ ಮಾಡ್ತೀವಿ. ಹಾಗೆ ನಮ್ಮದು ಬಟ್ಟೆ ಎಲ್ಲ ಬೆಳಗ್ಗೆಯಿಂದನೂ ಸ್ಟಿಚ್ ಮಾಡ್ತಾಯಿದ್ವಿ. ಹಾಗೆ ಏನಾಯಿತು ಅಂದರೆ ಫ್ರೆಂಡ್ಸ್, ನಾವು ಇಲ್ಲಿ ಒಂದ್ಸಲಿ ಏನೋ ಜಗಳ ಸಣ್ಣದಾಗಿ ಮಾಡಿಕೊಂಡ್ರು, ತಮಾಷೆಯಾಗಿ ಮಾತಾಡಿಕೊಂಡ್ರು, ನಮ್ಮ ಮಧ್ಯ ದೊಡ್ಡದಾಗಿ ಯಾವತ್ತೂ ಜಗಳ ಆಗಿಲ್ಲ. ನಾನಂತೂ ಆ ಥರ ವಿಷಯಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಒಂದೊಂದ್ಸಲಿ ನಾನೇ ಸುಮ್ಮನಾಗ್ಬಿಡ್ತೀನಿ. ಏನಾದರೂ ಅಂತ ದೊಡ್ಡದಾಗಿ ಜಗಳ ಆಗತ್ತೆ, ಮಾತಾಗತ್ತೆ ಅಂದರೆ ನಾನೇ ಸುಮ್ಮನಾಗ್ಬಿಡ್ತೀನಿ. ವಾದ ಮಾಡೋದ್ರಿಂದ ಏನೂ ಫಲ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ನಾನು ತುಂಬಾ ನನ್ನ ಹತ್ರ ಜಗಳ ಮಾಡ್ತಾಯಿದ್ದಾರೆ, ವಾದಕ್ಕಿಳಿತಿದ್ದಾರೆ ಅಂದರೆ ನನ್ನ ಪಾಡಿಗೆ ನಾನು ಸುಮ್ಮನಾಗಿ ಅವರಿಂದ ನಾನು ಸುಮ್ಮನೆ ಹಾಗೇ ದೂರ ಆಗಿಬಿಡ್ತೀನಿ. ಇದು ನನ್ನ ಒಂದು ಸ್ವಭಾವ.
ಆದರೆ ನನಗೆ ಹೇಗಂತಂದರೆ, ನನಗೆ ಮುಖ ಗಂಟು ಹಾಕ್ಕೊಂಡಾಗಲಿ, ಒಬ್ಬ ಮನುಷ್ಯನ ಕೆಲಸ ಮಾಡೋ ಟೈಮಲ್ಲಿ ಮಾತಾಡಿಸ್ದೆ ಆಗಲಿ, ಆ ಥರ ಎಲ್ಲ ಇಲ್ಲ ನನಗೆ. ನಾನು ಬೆಳೆಯೋದ್ರ ಜೊತೆಗೆ ನನ್ನ ಜೊತೆಗೂ ಸಹ ಹೆಣ್ಮಕ್ಳು ಬೆಳಿಬೇಕು ಅಂತ ನಾನು ಯಾರೇ ಏನೇ ಸಜೆಷನ್ ಕೇಳಿದರು ಟೈಲರಿಂಗ್ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಅದು ನಿಮಗೆಲ್ಲ ಗೊತ್ತು. ನನ್ನ ಜೊತೆಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರೋಂಥ ನನ್ನ ವ್ಯೂವರ್ ಸಬ್ಸ್ಕ್ರೈಬರ್ಗಳಿಗೆ ಅದು ಗೊತ್ತು. ಆದರೆ ನಿನ್ನೆ ಒಂದು ಬೇಜಾರ ಸಂಗತಿ ನಡೀತು. ಹಾಗಾಗಿ ನಂಗೆ ನಾನು ವೀಡಿಯೋಗಳನ್ನು ಮಾಡಿಟ್ಕೊಂಡ್ರು ಅದನ್ನ ಎಡಿಟ್ ಮಾಡಿ ನಂಗೆ ಹಾಕೋಕ್ಕೂ ಅಷ್ಟು ಬೇಜಾರಾಯಿತು. ಅದು ಏನು ಅಂತ ಹೇಳ್ತೀನಿ. ಏನಾಯಿತು ಅಂದರೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, 2 ವರ್ಷದಿಂದ ಯಾಸ್ಮಿನ್ ನನ್ನ ಜೊತೆಗೆ ಬಟ್ಟೆ ಹೊಲಿತಾ ಇದ್ದಾಳೆ. ನಮ್ಮ ಮನೆಗೇನೆ ಒಬ್ಬರು ಎಂಬ್ರಾಯ್ಡ್ರಿ ಹಾಕ್ಕೊಡೋ ಮುಸ್ಲಿಂ ಒಬ್ಬರು ಮತ್ತೊಬ್ಬರು ಜೆಂಟ್ಸ್ ಅವರು ಬರ್ತಾರೆ. ಅವರು ನಾರ್ತವರು. ಅವರು ನಮ್ಮನೆಗೆ ಅಂದರೆ ಅವರು ಎಲ್ಲ ಶಾಪಿಗೂ ಅವರೇ ಹೋಗ್ಬಿಟ್ಟು ಎಂಬ್ರಾಯ್ಡ್ರಿ ಬ್ಲೌಸ್ಗಳನ್ನು ಇಸ್ಕೊಳ್ತಾರೆ. ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಯಾಸ್ಮಿನ್ ನನ್ನ ಜೊತೆಗೆ ಸ್ಟಿಚ್ ಮಾಡ್ತಾ ಇದ್ದಾಳಲ್ಲ, ಅವ್ರು ಏನು ಮಾಡಿದ್ದಾರೆ ಅಂದರೆ, ನನ್ನ ಕಸ್ಟಮರ್ ಹತ್ರನೇ ಅವರು ಯಾಸ್ಮಿನಿಗೆ ಕೊಡಿ ಬಟ್ಟೆ, ಯಾಸ್ಮಿನಿಗೆ ಕೊಡಿ ಬಟ್ಟೆ ಅಂತ ಹೇಳ್ಬಿಟ್ಟು ಆ ಕಸ್ಟಮರ್ ಹತ್ರ ಕೇಳಿದ್ದಾರೆ. ನನ್ನ ಕಸ್ಟಮರು ನಾನು ಲೇಟ್ ಕೊಡಲಿ, ಸ್ವಲ್ಪ ಮಿಸ್ಟೇಕ್ ಮಾಡಿ ಹೊಲೀಲಿ, ಅವ್ರು ತುಂಬ ವರ್ಷದಿಂದ ನನ್ನ ಹತ್ರ ಸ್ಟಿಚ್ ಮಾಡೋದ್ರಿಂದ ಅವರಿಗೆ ನಾನು ಅವರಿಗೆ ಕರೆಕ್ಟ್ ಆಗಿಬಿಟ್ಟಿದ್ದೀನಿ. ಬೇರೆಯವ್ರ ಕೈಲಿ ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂದ್ರೂ ಕೊಡೋದಕ್ಕೆ ಕಸ್ಟಮರ್ ಒಪ್ಪಲ್ಲ. ಅದು ಹಾಗೇ ಎಲ್ಲ ಟೈಲರ್ಸ್ಗಳಿಗೂ ಅದು ಅನುಭವ ಆಗಿರುತ್ತೆ. ಒಬ್ಬರು ಟೈಲರ್ಸ್ ನಮಗೆ ಕರೆಕ್ಟಾಗಿ ಸೆಟ್ಟಾಗಿದ್ರು ಅಂದರೆ ಬೇರೆಯವ್ರ ಹತ್ರ ಕೊಡೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀವಿ. ಅನಿವಾರ್ಯ ಕಾರಣ ಬಿದ್ದಾಗ ಕೊಡ್ತೀವಿ, ಏನು ಮಾಡೋಕ್ಕೆ ಬರಲ್ಲ. ನಾನು ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ, ಯೂಟ್ಯೂಬ್ನು ಫಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ. ನನಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಟೈಮ್ ಆಗ್ತಿರಲಿಲ್ಲ. ಆ ಟೈಮಲ್ಲಿ ನನಗೆ ಯಾಸ್ಮಿನ್ ಬಂದು ತುಂಬಾ ಹೆಲ್ಪ್ ಮಾಡಿದ್ದಾಳೆ ಆ ಟೈಮಲ್ಲಿ. ಹಾಗೆಯೇ ನಾನು ಸಹಿತ ಅವಳಿಗೆ ಕರೆಕ್ಟಾದ ಅಮೌಂಟ್ ಕೊಟ್ಬಿಟ್ಟು ನಾನು ಸಹ ಅವಳಿಗೆ 1 ವರ್ಷ 1.5 ವರ್ಷ ಕರೆಕ್ಟಾಗಿ ಕೆಲಸ ಕೊಟ್ಟಿದ್ದೀನಿ. ನಮ್ಮ ಊರಲ್ಲೇ ಅವಳಿಗೆ ಚೆನ್ನಾಗೇ ಹೊಲಿತಿದ್ಲು. ನನ್ನ ಹತ್ರ ಬರುವಾಗ ಅವಳು ಚೆನ್ನಾಗೇ ಹೊಲಿತಾ ಇದ್ಲು. ಟೈಲರ್ಗಳು ನಂಬಿ ಯಾರೂ ಕೆಲಸ ಕೊಟ್ಟಿಲ್ಲ. ಆದರೆ ನಾನು ಮಾತ್ರ ಅವಳ ಮೇಲೆ ನಂಬಿಕೆ ಇಟ್ಬಿಟ್ಟು ತುಂಬ ಬಟ್ಟೆಗಳನ್ನು ಹೊಲಿಯೋಕೆ ಕೊಟ್ಟೆ. ಅವಳು ಹೊಲಿದ್ಲು, ಅದೇ ರೀತಿಯೇ ಕಸ್ಟಮರ್ ಹತ್ರನೂ ಸಹಿತ ನಂಬಿಕೆನ ಉಳಿಸ್ಕೊಂಡ್ಲು. ಆದರೆ ಈಗ ಏನಾಗುತ್ತೆ ಅಂದರೆ, ನಾವು ಫಸ್ಟಿಂದನೂ ಒಟ್ಟಿಗೆ ಕೆಲಸ ಮಾಡೋರಲ್ಲಿ ನಾವಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಗಿ ತುಂಬ ಚೆನ್ನಾಗಿದ್ದೀವಿ. ಆದರೆ ನಮ್ಮ ಮಧ್ಯೆ ಮೂರನೇವ್ರು ಬರ್ತಾರಲ್ಲ, ಆಗ ಈ ರೀತಿ ಮನಸ್ತಾಪಗಳಾಗತ್ತೆ. ಈಗ ಹೇಗಂದರೆ ಫ್ರೆಂಡ್ಸ್, ಈಗ ಎಂಬ್ರಾಯ್ಡ್ರಿ ತೊಗೊಂಡೋಗಿ ಬರ್ತಾರಲ್ಲ, ಅವರು ಆ ಥರ ಮಾಡಿದ್ರು. ಕಸ್ಟಮರ್ ಬಂದು ನಮ್ಮಿಬ್ಬರು ಮಧ್ಯನೇ ಆ ರೀತಿ ಹೇಳಿಬಿಟ್ರು. ಆಗ ಅದು ನಾವು ಅವರು ಮೊದಲು ಈ ಯಾಸ್ಮಿನಿಗೆ ಬಟ್ಟೆ ಕೊಡಿ ಅಂತ ಹೇಳಿದವ್ರು ತಪ್ಪ, ಅಥವಾ ಕಸ್ಟಮರ್ ಬಂದು ನಮ್ಮ ಹತ್ರ ಹೇಳಿದ ತಪ್ಪ, ಏನೂ ಗೊತ್ತಾಗಿಲ್ಲ. ನಮ್ಮ ಮಧ್ಯೆ ನನಗೆ ತುಂಬಾ ಬೇಜಾರಾಯ್ತು ಆ ಟೈಮಲ್ಲಿ. ನಾನು ಅವಾಗ ಯಾಸ್ಮಿನ್ ಎದುರಿಗೆ ಒಂದು ಮಾತು ಹೇಳಿಬಿಟ್ಟೆ, ನಾನು ಫಸ್ಟು ಕರೆದ್ಬಿಟ್ಟು ಕೆಲಸ ಕೊಟ್ಟಿರೋದು, ನಾನು ಇಷ್ಟೆಲ್ಲ ಅವಳಿಗೆ ಜಾಕ್ ಮಿಷನ್ ತಗೊಳ್ಳೋದಕ್ಕಾಗಿರ್ಬೋದು, ಅಥವಾ ಈಗೂ ಅಷ್ಟೇ ಸಪೋರ್ಟ್ ಮಾಡ್ತೀನಿ, ಹಿಂದೂ ಸಪೋರ್ಟ್ ಮಾಡಿದ್ದೀನಿ, ಮುಂದೂ ಸಪೋರ್ಟ್ ಮಾಡ್ತೀನಿ, ಹಾಗಲ್ಲ. ಯಾಕಂದರೆ ಈಗ ಇಷ್ಟು ಚೆನ್ನಾಗಿ ಬಟ್ಟೆ ಹೊಲಿತಾಳೆ ಅಂದರೆ ಯಾವ ಟೈಲರು ಸಹಿತ ಓನರ್ಗಳು ಸಹಿತನೂ ಇಷ್ಟೊಂದು ಸಪೋರ್ಟ್ ಮಾಡಲ್ಲ. ಆದರೆ ನಾನು ಹಾಗಲ್ಲ, ಹಾಗೆ ಸಪೋರ್ಟ್ ಮಾಡ್ತೀನಿ. ಆದರೆ ನೋಡಿ, ನಾವಿಬ್ಬರು ಫಸ್ಟು ದಿನ ಬಂದು ಸೇರುವಾಗ ಮಾತಾಡಿದ್ದೇನೆಂದರೆ, ನಮ್ಮ ಮಧ್ಯ ಬಾಂಧವ್ಯ ಇರಬೇಕಕ್ಕ, ನಮ್ಮ ಮಧ್ಯೆ ಮೂರನೇವ್ರು ಬಂದಾಗ ನಾವು ಅದಕ್ಕೆ ಜಗಳ ಮಾಡ್ಕೊಳ್ಳೋದು ಸರಿಯಾಗಲ್ಲ ಅಂತ ನಾವು ಫಸ್ಟ್ ಡೇನೇ ಮಾತಾಡ್ಕೊಂಡಿದ್ವಿ. ಹಾಗೇನೂ ನಾವು ಕೆಲಸ ಮಾಡ್ಕೊಂಡು ಬಂದ್ವಿ. ಆದರೆ ನೋಡಿ, ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡೋದು ನಮ್ಮ ಊರಲ್ಲಿ ನಮ್ಮ ಒಳಗೆ ತುಂಬ ಜನಕ್ಕೆ ಅದೊಂಥರ ಅವ್ರಿಗೆ ಇಷ್ಟ ಇಲ್ಲ, ಅದು ಏನಂತ ಗೊತ್ತಿಲ್ಲ. ನಮ್ಮಿಬ್ಬರು ಸ್ನೇಹನ ಬಿಡಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾರೆ. ಆದರೆ ಈಗ ಹೇಗಂದರೆ ಫ್ರೆಂಡ್ಸ್, ಈಗ ನೋಡಿ, ಯಾಸ್ಮಿನ್ ಯಾವಾಗಲೂ ಹೇಳ್ತೀವಿ, ಅಕ್ಕ ನೀವು ಬೇಡ ಅಂತ ಮಾತ್ರ ಹೇಳಬೇಡಿ, ನಾವು ಮದುವೆ ಆಗೋ ತನಕ ಇಲ್ಲೇ ಹೊಲಿತೀನಿ, ಮದುವೆ ಆದಮೇಲೆ ನಾನು ಮಿಷನ್ ಎತ್ಕೊಂಡು ಹೋಗ್ತೀನಿ ಅಂತೇಳಿ. ಈಗ ಮಧ್ಯೆ ಬರೋರು ಹೇಗಂದರೆ, ಈಗ ಯಾಸ್ಮಿನ್ ನೋಡಿ ಸಹಿಸ್ಕೊಳಕ್ಕಾಗ್ದಿರೋರು ಅಥವಾ ನನ್ನನ್ನು ನೋಡಿ ಸಹಿಸ್ಕೊಳಕ್ಕಾಗ್ದಿದ್ದೋರು ಏನೋ ಗೊತ್ತಿಲ್ಲ, ಮಧ್ಯ ಈ ರೀತಿ ಫಿಟ್ಟಿಂಗನ್ನು ಇಡ್ತಾರೆ. ಆಗ ನಮ್ಮ ಮಧ್ಯ ಒಂದು ಸ್ವಲ್ಪ ಸಮಸ್ಯೆಗಳಾಗತ್ತೆ. ಈಗೇನಾಯಿತು ಅಂದರೆ, ನಾನೇನು ಮಾಡಿದೆ ಅಂತಂದರೆ, ಅವ್ರು ಆ ರೀತಿ ನನ್ನ ಎದುರುಗಡೆ ಹೇಳಿದಾಗ ನಾನೇನು ಮಾಡಿದೆ, ಯಾಸ್ಮಿನ್ ನೀನು ಬೇರೆ ಒಂದು ಅಂಗಡಿ ಮಾಡೋದು ಒಳ್ಳೆಯದು, ಯಾಕಂದರೆ ಈ ರೀತಿ ಆದಾಗ ನಾವು ಮೊದಲೇ ಸುಮ್ಮನೆ ಜಗಳ ಮಾಡ್ಕೊಬೇಕಾಗತ್ತೆ ಅಂತ ನಾನು ಹೇಳಿದೆ. ಆದರೆ ಅವಳಿಗೆ ತುಂಬ ಬೇಜಾರಾಯಿತು. ಹೋಗಿ ಹೊಸ ಅಂಗಡಿನ ನೋಡಿ ಅದಕ್ಕೆ ಅಡ್ವಾನ್ಸ್ ಮತ್ತು ಬಾಡಿಗೆ ಎಲ್ಲ ಮಾತಾಡ್ಕೊಂಬಂದು, ಅಕ್ಕ ನಾನು ಹೋಗ್ತೀನಿ ಹಾಗೆ ಹೀಗೆ ಅಂದ್ಲು. ಅಂದರೆ ನಂಗೆ ಮೊದಲಿಗೆ ನಮ್ಮ ಊರಲ್ಲಿ ಅಂಗಡಿ ಮಾಡಲ್ಲ, ನಾನು ಬೇರೆ ಊರಲ್ಲಿ ಬೇಕಿದ್ದರೆ ಅಂಗಡಿ ಮಾಡ್ತೀನಿ. ಈಗೂ ಸಹಿತ ಅಷ್ಟೇ, ನಮ್ಮೂರಲ್ಲೇ ಅಂಗಡಿ ಮಾಡಿದರು ನನ್ನ ಕಸ್ಟಮರ್ ನಂಗೆ ಬರ್ತಾರೆ, ಅವಳ ಕಸ್ಟಮರ್ ಅವಳಿಗೆ ಹೋಗ್ತಾರೆ. ಆದರೆ ಅವಳಿಗಿನ್ನೂ ಮತ್ತೆ ಮದುವೆ ಮನೇಲಿ ಮಾಡೋದ್ರಿಂದ ಅವಳು ಇನ್ನೇನು ತುಂಬ ಟೈಮು ಇದೇ ಊರಲ್ಲಿ ಹೊಲಿತಾ ಇರಲ್ಲ. ಹಾಗಾಗಿ ಮತ್ತಿನ್ನು ಅದಕ್ಕೋಸ್ಕರ ಇನ್ನು ಒಂದು 2-3 ತಿಂಗಳಿಗೆ ಅಥವಾ ಒಂದು ವರ್ಷಕ್ಕಾಗಿ ಅಂಗಡಿ ಮಾಡೋದು ಬೇಡ ಅಂದ್ಬಿಟ್ಟು ನಾನೇ ಬೇಡ ಬಿಡು, ಇಲ್ಲೇ ಬಟ್ಟೆನ ಸ್ಟಿಚ್ ಮಾಡು ಅಂತ ಹೇಳಿದೆ. ಹಾಗೆಯೇ ನೋಡಿ, ನಾವು ಒಟ್ಟಿಗಿರೋದು ಅದು ಎಷ್ಟು ಜನಕ್ಕೆ ಒಂಥರ ಇದೆ ಮನಸ್ಸಲ್ಲಿ ಅಂತ ಗೊತ್ತಿಲ್ಲ. ನಾವಂತೂ ಯಾರ ಬಗ್ಗೆನೂ ನಾವು ಮಾತಾಡೋಕೆ ಹೋಗಲ್ಲ. ಅಂದರೆ ನಾನು ಹೇಗಂದರೆ ಟೈಲರ್ಗಳು ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಅವರವರ ಟ್ಯಾಲೆಂಟಿಗೆ ಅವರವರ ಕೆಲಸಕ್ಕೆ ಕಸ್ಟಮರ್ ಬಟ್ಟೆ ಕೊಡ್ತಾರೆ. ಈಗ ನಾವು ಒಂದು ಕಸ್ಟಮರ್ ಬಟ್ಟೆ ಕೊಟ್ಟಾಗ ನಾವು ಕರೆಕ್ಟ್ ಟೈಮಿಗೆ ಕೊಡದಿದ್ರೆ ಅಥವಾ ನಾವು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ದಿದ್ರೆ ಮತ್ತೆ ಆ ಕಸ್ಟಮರ್ ಎಲ್ಲಿ ಬರ್ತಾರೆ? ಈಗ ನನಗೆ ಇಷ್ಟು ಕಸ್ಟಮರ್ ಬರೋದಕ್ಕೆ ನಾನು ಪಟ್ಟಿರೋಂಥ ಹಿಂದೆಲ್ಲ ಕಷ್ಟಗಳು ಅಥವಾ ನಾನು ಟೈಮ್ ಕರೆಕ್ಟಾಗಿ ಕೊಟ್ಟಿರೋದಾಗಿರ್ಬೋದು, ನಾನು ಜನನ ಗಳಿಸಿರೋದಾಗಿರ್ಬೋದು. ಈಗ ಯಾಸ್ಮೀನು ಅಷ್ಟೇ ಬಂದು 2 ವರ್ಷದಲ್ಲಿ ಇಷ್ಟು ಜನನ ಸಂಪಾದನೆ ಮಾಡಿದ್ದಾರೆ ಅಂದರೆ ಅವಳು ಕಷ್ಟಪಟ್ಟಿದ್ದಕ್ಕೆ ಅವಳ ಒಂದು ಟ್ಯಾಲೆಂಟಿಗೆ ಕಸ್ಟಮರ್ ಬಂದಿದ್ದಾರೆ. ಅದಕ್ಕೂ ಸಹಿತ ನಾನು ಹೊಟ್ಟೆ ಕಿಚ್ಚು ಪಡಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದರೆ ಈಗ ನಮ್ಮ ಮಧ್ಯ ಹೇಗಂದರೆ ಜನ ಹೇಗಂದರೆ ಅವಳ ಪರನೂ ಅಲ್ಲ ನಮ್ಮ ಪರನೂ ಅಲ್ಲ, ಹಾಗೆ ಅಂದರೆ ಜನ ಹೇಗಂದರೆ ಅವಳನ್ನ ನೋಡಿ, ಓ ಇವಳು ಅಂಗಡಿ ಬಾಡಿಗೆ ಕಟ್ಟದೆ ಅಥವಾ ಕರೆಂಟ್ ಬಿಲ್ ಕೊಡದೆ ಈ ರೀತಿ ಅಂದರೆ ಅವಳಿಗೆ ಏನು ಅಮೌಂಟು 1 ರೂಪಾಯಿ ಖರ್ಚು ಮಾಡದೆ ಅಕ್ಕನ ಮನೇಲಿ ಇಷ್ಟು ಬಟ್ಟೆ ಹೊಲ್ಕೊತಾಳೆ ಅನ್ನೋದು ಅವಳ ವಿರುದ್ಧ ಇರೋ ಜನಗಳಿಗೆ. ನನ್ನ ವಿರುದ್ಧ ಇರೋ ಜನಗಳಿಗೆ ಏನಂದರೆ, ಅವು ಅವಳಿರೋದಕ್ಕೆ ಬೇಗ ಬೇಗ ಬಟ್ಟೆ ಕೊಡ್ತಿದ್ದಾರೇನೋ, ಅವಳಿರೋದಕ್ಕೆ ಇಷ್ಟೆಲ್ಲ ಪಾಪ್ಯುಲರ್ ಆಗಿದ್ದಾರೇನೋ, ಅಥವಾ ಯಾಕೆ ಅವಳನ್ನ ಮನೇಲೇ ಸ್ಟಿಚ್ ಮಾಡೋಕ್ಕೆ ಬಿಟ್ಕೊಂಡಿದ್ದಾರೆ ಅಂತ ಈ ರೀತಿ ಜನಗಳ ಕಲ್ಪನೆ. ಆ ರೀತಿ ಅಂದರೆ ಅವ್ರಿಗೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ನಮ್ಮ ಮಧ್ಯೆ ತಂದು ಫಿಟ್ಟಿಂಗ್ ಇಡ್ತಾರೆ. ಈ ರೀತಿಯೆಲ್ಲ ಜನಗಳ ಮಧ್ಯೆ ನಾವು ಜಗಳ ಆಡ್ಕೊಂಡೇನೆ ಖುಷಿಯಾಗಿ ಇರ್ತೀವಂದರೆ ತುಂಬಾ ಕಷ್ಟ.
ನಾವು ಜಗಳ ಮಾಡ್ಕೊಳ್ಳಿ ಬೇರೆ ಆಗಲಿ ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಆದರೆ ಜಗಳ ಮಾಡ್ಕೊಳ್ಳೋದೇನಲ್ಲ, ದೊಡ್ಡ ವಿಷಯ ಏನಲ್ಲ. ಆದರೆ ಒಂದು ಈಗ ಇವ್ರ ಮನೆಗೆ ನಾನು ಬಟ್ಟೆ ಹೊಲಿತಾ ಇದ್ದೆ, ಲಾಸ್ಟ್ ಮೂಮೆಂಟಿಗೆ ಈ ಥರ ಆಯಿತು ಅಂತ ಅವಳ ಮನಸ್ಸಲ್ಲಿ ಬರೋದು, ಅಥವಾ ನಾನು ಒಬ್ಳು ಹುಡುಗಿನ ಈ ರೀತಿ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದೆ, ಅವಳು ಈ ಥರ ಮಾಡಿದ್ಲು ಅಂತ ಹೇಳಿ ನನ್ನ ಮನಸ್ಸಲ್ಲಿ ಬರೋದು, ಈ ರೀತಿ ಆಗತ್ತಲ್ವ? ಅದೇ ನನಗೆ ಒಂದು ಅನಿಸಿರೋದು ಮನಸ್ಸಿಗೆ. ಆದರೆ ನಾವೀಗ ಇಬ್ಬರು ಮಾತಾಡಿಕೊಂಡು ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ತಿಂಗಳು, ವರ್ಷನೋ 6 ತಿಂಗಳು ನೀನು ಮದುವೆ ಆಗೋ ತನಕ ಇಲ್ಲೇ ಸ್ಟಿಚ್ ಮಾಡು, ಮತ್ತೆ ನೋಡೋಣ ಅಂತೇಳಿ. ಹಾಗಾದರೆ ಫ್ರೆಂಡ್ಸ್, ಅವಳು ಜಾಕ್ ಮಿಷನ್ ತಂದು ಸ್ಟಿಚ್ ಮಾಡ್ತಾ ಇರೋ ಟೈಮಿಂದನೂ ನನ್ನ ಬಟ್ಟೆನೂ ಸ್ಟಿಚ್ ಮಾಡ್ತಾಳೆ, ಅವಳ ಬಟ್ಟೆನೂ ಸ್ಟಿಚ್ ಮಾಡ್ಕೊತಾಳೆ, ಹಾಗೆ ಕರೆಂಟ್ ಬಿಲ್ಲು ಸಹಿತ ಕೊಡ್ತಾಳೆ. ಇನ್ನೇನು ರೂಮ್ ಬಾಡಿಗೆ ಒಂದು ಇಲ್ಲ ಅನ್ನೋದೊಂದು ಬಿಟ್ಟರೆ ಅಷ್ಟೇ. ಹಾಗಾಗಿ ಇದಕ್ಕೆಲ್ಲ ಲೆಕ್ಕ ಇಟ್ಕೊಂಡ್ರೆ ಆಗಲ್ಲ. ಇನ್ನು ಹಾಗೆಯೇ ಉಷಾ ಅವರು ನನಗೆ ಕೆಲಸ ಮಾಡಿಕೊಡೋದಕ್ಕೆ ಬರ್ತಾರೆ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ಲಾಗು. ಇದು ಏನು ಅನ್ನಿಸ್ತು, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಕಮೆಂಟನ್ನು ತಿಳಿಸೋದು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಸಜೆಷನ್ ಅಂತಾರಲ್ಲ, ಅದರಿಂದ ನಾನು ಮುಂದಿನ ಡಿಸಿಷನನ್ನು ತಗೊಳ್ತೀವಿ. ಈಗ ಸದ್ಯಕ್ಕೆ ನಾನು ನನ್ನ ಜೊತೆಗೆ ಕೆಲಸ ಮಾಡು ಅಂತ ಹೇಳಿ ಹೇಳಿದ್ದೀನಿ. ಸದ್ಯ ಅಂತಲ್ಲ, ಮದುವೆ ಆಗೋಲ್ಲವರೆಗೂ ನನ್ನ ಜೊತೆ ಕೆಲಸ ಮಾಡು, ಈ ರೀತಿ ಮೂರನೇವ್ರು ಬರ್ತಾ ಇರ್ತಾರೆ ನಮ್ಮ ಮಧ್ಯೆ, ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾವೀಗ ಕರೆಕ್ಟಾಗಿ ಖುಷಿಯಾಗಿ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.